ಹ್ಯಾಂಗ್ ಮಾಡುದು ಓ ದೇವ್ರ, ಅವ್ನ ಅವ್ನ ಎಲ್ಲಾರು ನೋಡಿ ದ್ರಾಕ್ಷಿ ಹಚ್ಚದ್ ನಾನು ಒಮ್ಮೆ ಕೋಟಿಗಟ್ಲೆ ಬರ್ತಾವ ಹಚ್ಚದ, ಊರ ಹವಾ ಮಾಡ್ಬೇಕತ್ ಮಾಡಿದ, ರೊಕ್ಕ ಬರ್ತಾವ ಬಂದುವಲ್ಲ, ಅದಕ್ಕೆ ಬಡಿದ ಆಗ್ತದ, ಎಲ್ಲ ಮುಕುಳಿ ಕೆತ್ತದ. ಅವ್ನ ಅವ್ನ ದ್ರಾಕ್ಷಿ ಹಚ್ಚ ಸಾಕ ಹೋಗ್ಯದ ಯಪ್ಪ ಶಿವನ, ನನಗರ ಸಾಕಾಗ್ಯದ ಓ ಯಪ್ಪ. ನಾನೇ ಬರ್ಲ್ಯಾ ನೀನೇ ಬರ್ತಿದ್ದೆ ತಳಗ ಬಾರು ಮೊದಲ್ ನನಗ್ ಒಯ್, ನಾವು ದೇಣದವ್ರ ಬೆನ್ ಹತ್ಯಾರ ಓ ಯಪ್ಪ ಭಗವಂತ.
ಒಂದ್ ಎಲ್ಲಿ ಅದು ಮರ ಇದು ಏನ್ ಮಾಡಾಯ್ತು ಬಾಡ್ಯಾ ನಿನ್ನ ಕೋಡಿ
ಬಾರ್ ಹೋಗಿದ್ರೆ ಕುಂಡ್ರ ಕುಂಡ್ರ ಬಾ, ಎಷ್ಟ್ ಹಾರಾಡ್ಲತ್ತಿದಿ ಆ ಕಡೆ ಜಿಗಿದಾಡ್ ಕೂತೆ ಬಂದಿದಲ್ಲ,
ಯಪ್ಪ, ಶಿವ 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 ಕಾಲಾರ್ ತೆಗಿಯೋ ನಿನ್ನ. ಆ, ಈ ಸುಖ ನೋಡು ಮರ. ಮತ್ ಫುಲ್ ಮತ್ತ ಏನ್ ನಡ್ದದ?
ಫುಲ್ ಸುಖ ಆತಿರ್ಬೇಕೀಗ. ಏನಿಲ್ಲ ನೋಡಪ್ಪ, ಸುಮ್ಮನೆ ದ್ರಾಕ್ಷಿದೊಂದ್ ಟೆನ್ಷನ್ ಹತ್ತದ ನಾವು ನೋಯ್ದು.
ಯಾಕೋ ಕಂಜೂಸ್ ಹಿಂಗ್ಯಾಕ್ ಮಾಡತ್ತಿದಿ?
ಯಾ ಮಾಡ್ತೇವ ಮಂದಿ ನೋಡಿ ದ್ರಾಕ್ಷಿ ಹಚ್ಚದ ದೇಣ್ಯಾಗ ಕಂಡಪಟ್ಟಿ
ನಿನ್ನ ಕುಂಡ್ಯಾಗ ಹುಳ ಹಚ್ಚತಮ್ಮ, ನೀ ಹಚ್ಚಿದಿ.
ಫುಲ್ ಗಮಜಿಗ್ ಬಂದಿದ್ ಓ ಯಪ್ಪ, ನಿನಗ ಏನ್ ಮಾಡ್ಲಿ ಓ ಶಿವನ,
ಯಾಕೋ ಕಂಜೂಸ ಇಟ್ಯಾಕ ಹರಿಯಲತ್ತಿದಿ?
ಎಷ್ಟ್ ಜಿಗಿದಾಡ್ಲತ್ತಿ ಅದು ಕುಂಡ್ಯಾಗ ಹುಳ ಅದು ಇದು ದ್ರಾಕ್ಷಿ ಹಚ್ಚಬಾರ್ದು ನಾವು.
ಸುಮ್ಕೊಂಡ್ರು ಕಂಜೂಸ, ಕೋಟಿಗಟ್ಲೆ ರೊಕ್ಕ ಕೊಂಡಿದಿ ಏನು ನೀನ?
ತೋ ತೋ ಇವು ಕಾಲಂತೋ ಹೊಡಿ ನನ
ಕತ್ತ ಯಾವ ಚಪ್ಪಲ್ ಹೆಂಗ್ ಬಿಡ್ತು? ಮೆಟ್ಟ ಬೇಕು ಮೆಟ್ಟ ನಿನಗ, ತಲೆ ಆಗ ನಿನಗ ಹಳ್ಳಿಟ್ಟು ಹೊಡಿಬೇಕು ನಿನಗ.
ನಿನ್ನ ಬಾಯ ಬೂಟ್ ಇಟ್ಟು ಬಡದ ನಿನಗ ಮೊನ್ನೆ ರೊಕ್ಕ ಕೊಡು, ಅಲ್ಲೇ ಮೊನ್ನೆ ರೊಕ್ಕ ತಗೊಂಡ್ ಹೋಗಿದ್ದೆ ಆ ಕಡೆ ಹೊಯ್ಕೋತ ಒಂದ್ ವರ್ಷ ಆಯ್ತು.
ಏಯ್ ನೀ ಇಲ್ಲ ಯಾ ಮೆಟ್ಟ ಯಾರಂದ್ರು ಸುಮ್ಮ ಅಂದು ಚೆಷ್ಟ ಗೊತ್ತಾಗಲ್ಲ ನಿನಗ. ಕೊಡ್ತೀನಿ ಹೋ ಪರ್ಷ, ನಿಂದ ದ್ರಾಕ್ಷಿ ಭಾಗ ತಾದ ನೀ ಜಿಗ್ದಾಡ್ತಿ. ನಾವು ಆ ಕಡೆ ಈ ಕಡೆ ಎಲ್ಲಾರ ಹೆಣ್ಮಕ್ಳ ಸಂಗಟ ವಾಂಜಿ ಪಿಂಜಿಗೆ ಹೋಗ್ತೇವೆ ನಾವು. ನಮ್ಗೆ ಎಟ್ ಬರೋದಪ್ಪ ಪಗಾರ?
ಎಲ್ಲಿ ದ್ರಾಕ್ಷಿ ಬಾ ತಂದಿದ್ ಓ ಮೊನ್ನೆ ದೇಣದವ್ರು ಬಂದು ಮುಕ್ಕಳೆ ಬಂದು ಕಡದಕರ ಹರಿದ್ ಇಪ್ಪತ್ನಾಲ್ಕು ಐತ್ ನಂದು. ಸುಮ್ಕೊಂಡ್ರು ಯಪ್ಪ, ಎಲ್ಲಿ ದ್ರಾಕ್ಷಿ ಹೆಸರು ತೆಗಿಬೇಡ.
ಏ ಬೋಸಡಿಕೆ, ನಾ ಒಂದ್ ಸಾವಿರ ರೂಪಾಯಿ ಕೊಟ್ಟ ನೀ ಏನ್ ದೊಡ್ಡ ಮನುಷ್ಯ ಆಗ್ಬಿಡ್ತೀಯ ನೀ ಏನು?
ಎಷ್ಟ್ ಜಿಗಿದಾಡ್ಲತ್ತಿದ ಓ, ಅದೇ ಸಾವಿರ ರೂಪಾಯಿ ಸುಮ್ ತಿಳಿದಿ, ಸಾವಿರ ರೂಪಾಯಿ ಟ್ರ್ಯಾಕ್ಟರ್ ಡೀಸೆಲ್ ಹಾಕರ ಅವನು ಎಂಟು ದಿನ ಔಷಧ ಹೊಡಿತದ.
ಏ ನೀ ಯಾರು ಕಿರ್ಕಿರಿ ಮಾಡ್ಬಿಡೋದು? ನೀ ಫೋನ್ ಪೇ ನಂಬರ್ ಹೇಳ, ನಾನು ಫೋನ್ ಪೇ ಮಾಡೇ ಬಿಡ್ತಾನೆ ನಿನಗ.
ಅಲ್ಲೇನ್ ಫೋನ್ ಪೇ ಮಾಡ್ತಿ, ಆವೇನ್ ಅಕೌಂಟ್ನಾಗ ರೊಕ್ಕ?
ಅದ್ ದಮ್ ಚೆಕ್ ಮಾಡ್ತ ಜರ, ಹಾಸ್ಪಿಟಲ್ ಜರ.
ಏ ಹುಚ್ಚ ಬೋ, ಅಲ್ಲಿ ಎಲ್ಲಿ ಜಾತ್ರೆ ಜಾತ್ರೆ ಅಂದ್ ಗಡೆ ತಂದಿದ್ ಎಷ್ಟ್ ಹಡಸ್ಲತ್ತಿ, ಸೋಮ್ ಇಡು, ತೆಗೆದು ಇಟ್ಟು ಅದ ಕಿಶಾದಾಗ.
ಒರಿಜಿನಲ್ ಅದು ಬೇಡ.
ಅಲ್ಲೇ ಒರಿಜಿನಲ್ ನೋಡೋದ ಅವ್ನ ಅವ್ನು ಯಾವ ಓಪನ್ ಬಿ ಆಗಲ್ಲ ಅದ್ರಾಗ, ಅಲ್ಲೇನ್ ಚಾರ್ಜ್ ಇಲ್ಲ, ತೆಗೆದಿಡು ಗೊತ್ತ.
ಚಾ ಚಾರ್ ಇದಿಲ್ಲ ಅಂದ.
ಏ ಯಾರು ಪಡ ವಜ್ಜಿನ ತಂದಿದಲ್ಲ ಅವನವ್ನ ಯಾವಾಗ ನೋಡಕ ದ್ರಾಕ್ಷಿ ಟ್ರಾಕ್ಟರ್ ಮ್ಯಾಗ ಕೂತಿರ್ತಿರಲ್ಲ ಓ ಮರ, ಯಾವಾಗ ನೋಡ್ದಕ್ಕಾರ ಅವನವ್ನ ದೊಡ್ಡ ಸೌಕರ್ಯ ಬಿಟ್ರಿ ಊರಾಗ ನೀವೊಬ್ರಿ.
ಬಾರ್ ಓ ಅಪ್ಪ, ನೀವೊಬ್ಬ ಕಮ್ಮಿ ಇದ್ ನೋಡ್ ಬಾ. ಅವನವ್ ನೀವೊಬ್ಬ ಬಂದ್ ಇಲ್ಲಿ ಹಡಸ್ಲತ್ತಾನ, ನೀವೊಬ್ಬ ಬಾ. ಇನ್ನ ಸಾವ್ಕಾರ ಎಲ್ಲಿ ಸಾವ್ಕಾರ ಬರ್ರಿ ಇಲ್ಲೇ ನನಗ ನಾವು ಒಯ್ದು ಯಾನ್ ಹಚ್ಚಿರು ಆಟ, ಬಾ ಬಾ.
ಏ ಬಿಡು ಮರ, ನೀ ಔಷಧ ನೋಡಿ ಏನ್ರ ಮಾಡೋ ಎಲ್ಲ ಹಡ್ಸಲಕ್ಕ ಮೊದಲು ಪಾರ್ಟಿ ಅಂತ ಮಾಡ್ತಿರಿಲ್ಲ ಅದು ಹೇಳ್ರಿ.
ಕರ್ನು ಪರಿಚಯ ಸೌಕರ್ಯ ತಿದ್ದೀನಿ ಮಗನ ಒಯ್ದು ಪಾರ್ಟಿ ಗಿರ್ಟಿ ಮಾಡಿ ಮಾಡ್ಸದ ಸರಿ ಮುಂದಿನ ಸರಿ ನಾವ್ ಮಾಡಿಸ್ತೇವ್.
ನಾ ಊರ್ ಹಾಕೋತ ನಾವು ಸಾಯ್ತ ನಿಮಗ ಸಾಕಾಗಲ್ಲ ನನಗ ಬೇಡ.
ಏ ಏ ಏ ಮಗನ ಇದಕ್ ಹೊಡ್ರಿ ಹೋಗಕ್ಕ. ಏ ಬಾರೋ ಬಾ, ಏ ಬಾ.
ಏಯ್ ತೆಗಿಯವನೇನ ಪಾರ್ಟಿ ಅಂದ್ರೆ ಇದೇ ಮಾಡ್ತಾನ ನೀವು, ನಾಟಕ ಚಾಲು ಆಯ್ತು ಒಂದು.
ಇದು ಇವನ್ ಇದ್ಯಾದ ಗೋಳ ಬರೇ
ನೂರ್ ದೋನ್ಶೆ ರೂಪಾಯಿ ಇರ್ಲ ದೋಸ್ತರ ಕಾಲ ಖರ್ಚು ಮಾಡ್ಲಿಕ್ಕೆ ಇವನಿಗೆ.
ಒಂದ್ ರೂಪಾಯಿ ಇಲ್ಲ ಓ ಮಾರ, ಇವನಿಗೆ ಕೊಟ್ಟಿ ಸಾವಿರ ರೂಪಾಯಿ ಇದ್ದು ಅವು ಇವ ತೊಗೊಂಡ್ ಕೂತಾನ.
ಏ ನಿನ್ನ ಏ ಇವಂದು ನಿನ್ ಸಾವಿರ ರೂಪಾಯಿ ನಿನ್ ಕಡಿ.
ಅದಾವ ಕರೆ ಕುಡ್ತ ಕುಡ್ತಾಂದಿಲ್ಲ ನಿನಗ ಮಂದಿ ಮುಂದೆ ಅಸಹ್ಯ ಮಾಡ್ತಿ.
ಏ
ಏ ಇರ್ಲಕ್ಕ ಏ ಬಾ, ನಾವೇ ಹಾಕೊಂಬಾ, ಇರ್ಲಕ್ ಬಾ.
ಬಿಡು ಏ
ಎಟ್ ಬರ್ತಾವ ಒಂದ್ ಒಂದ್ ರೂಪಾಯಿ ಬರ್ತಾವ ಬಾ ಹೋಗೋಣ.
ಆಯ್ತಳ ನಡಿ, ನಾವೇ ಹಾಕಿ ಮಾಡೋಣ ಸುಮ್ಮನೆ ಅದಕ್ಕೆ ಇವನಿಗೆ.
ಬಾ
ಇಲ್ಲಾಂದ್ರ ನಾವಿಬ್ರೇ ಮಾಡೋ ನಡಿ ಮರ, ಇವನೇ ಅಂತಂದಿದ್ ನಡಿ ಆ ಕಡೆ, ನಾವಿಬ್ರೇ ಮಾಡೋ, ನೀವು ಬ್ಯಾಡ ಇವನಿಗೆ ನಡಿ ಸುಮ್ಮನೆ
ಬಾ ಬಾ
ಏ ಹೋರಿ ಮಾಡೋರಿ, ಬ್ಯಾಡ ನಾನು ಹೋರಿ.
ಎಲ್ಲಿ
ಗೊತ್ತಾವ.
ಅವ್ನು ಖರೆ ಮಾಡಂಗೆ ಕಾಣಸ್ತಾರ ಹೋರ್ ಹೋಲೆ.
ಬಾ.
ಏ ದಾಮ್ರಿ ಕೊಡ್ತದಾಮ್ರಿ. ಏ
ಅಲ್ಲಿಗೆ ಜೋಡ ಬಾ ಅಂದ್ರ ಬರಲ್ಲ ಅವ, ಹಜಾಮ್ ಸಂಗಡ ಬರ್ತಾನವ.
ಹ್ಮ್
ಅವ್ನವ್ ನಾನೇನ್ ಕಮ್ತಿದ್ರಿ ಕೊಡಲತ್ ಮಾಡ್ರಿ.
ಮತ್ತ ಕುಡುವನ ಊರ್ಲ್ ಹಾಕೋತ ಇದು ಮಾಡತ್ತ ಶೆಂಟ್ರಿ ಅಂತ ಹಗ್ಗ ತಗೊಂಡ್ ನಾಟಕ ನಡೆಸ್ತಿ ಹ್ಯಾಂಗ
ನನಗೆ ಯಾಕತ್ತೀರಿ ಓ ನೀವ್ ಹೆಂಗ?
ಹಾಕ್ತಲ್ ನಾವು ಶಂಬರ್ ಶಂಬರ್ ಪಟ್ಟಿ.
ನಿನಗೇನು ತಮ್ಮ ಮಾಡಲ್ಲ ನಿನಗ ಸಾವುಕಾರ ಇದ್ದೀನಿ.
ದ್ರಾಕ್ಷಿ ದೊಡ್ಡ ದ್ರಾಕ್ಷಿ ಸಾವ್ಕಾರ ಇದ್ದಿ.
ಹಾ ಮಾಡಲ್ಲ ಸಾವ್ಕಾರದ್ದೇ ಮಾಡ್ಲಿಕ್ಕೆ ಎದ್ದಿರಿ ನೀವ್ ಎಲ್ಲಾರು ಕೂಡಿ.
ಹ್ಮ್
ಏ ಬಿಡು ಮರ, ನೀ ಮಾಡಸ ಏನ ಇಲ್ಲ ಅದು ಹೇಳು.
ಹ್ಮ್
ನಾ ಮಾಡ್ಸಲ್ಲ ಓ ಮಾರ, ಪಟ್ಟಿ ಕುಡ್ತಾ ಮಾಡಿದ್ರ ಮಾಡ್ರಿಲ್ಲ ಬೇಡ.
ಹ್ಮ್
ಆಯ್ತ ನಡಿ ಮರ ನಡಿ, ಯಾನ್ ಶಂಬರ್ ಶಂಬರ್ ರೂಪಾಯಿ ಪಟ್ಟಿ ತೆಗಿ ಸುಮ್ಮನೆ.
ಆಯ್ತಾಯ್ತು, ಪಟ್ಟಿಯಾರ ಹಾಕು ಹೋಗ್ಲಿ.
ಕುಡ್ತದ ಕುಡ್ತದ. ನೀ ಹೋಗಿ ಹೈ ಬ್ರಾಂಡ್ ತೊಂಬ, ನಮ್ಮ ನಾವ್ ಇಬ್ರು ಹೋಗಿ ಕೋಳಿ ತರ್ತೇವು.
ಇದು ದೋಸ್ತ ಇದು ಬೇಕು ನನಗ.
ನಿನಗ ಮಾಲನ ನೀ ಅಟ್ ಹಾರ್ಯಾಡ್ಯಾವ ಓ.
ಏಯ್ ಎಟ್ಟ ಖರ್ಚ ಅಲ್ಲಿ ಏನ್ ಬೇಕಾದ ಅಲ್ಲಿ ಹೋಗಿ ಮೊದಲ್ ತಂಬ ಹೋಗಿ ನಮ್ ಬ್ರ್ಯಾಂಡ್ ತಂಬ.
ಈಗ ಈಗ ಬಾಳ ಪವರ್ ಬರ್ಲತ್ತೇನು ಶಂಬರ್ ರೂಪಾಯಿ ಪಟ್ಟಿ ಹಾಕ್ಲಕ್ಕ ಅಳತಿರಿ, ಬ್ರಾಂಡ್ ತರ್ಲಿಕ್ಕ ಆದ್ರ ಎಷ್ಟ್ ರೊಕ್ಕ ಹೋಲಿ ಇದು ಹೋಲಿ. ನೀವೆಲ್ರ ನೈಂಟಿ ಕುಡುದು ಕೋಳಿ ಗಪ್ಲೆ ಮಾಡ್ಲತ್ರ ಪುಚ್ಚ ಹಿಡಿದು ಬಡಿತೀನಿ ನಿಮಗ. ಸೋಮ ಅಟ್ಟೆ ಯಾನು ಕುಡಿಯೋದಿಲ್ಲ ಏನಿಲ್ಲ, ಥಮ್ಸಪ್ ಯಾರು ತಂದ್ ಕುಡಿಯೋದ್ರ ಕುಡಿಯುದು ಸುಮ್ ನಾಯಿ ಹಂಗಿರುದು.
ಏ ಯಾನು ಮಾಡಲ್ಲ ಹೋಗ್ ಬಿಡು ಮಾರ, ನೀ ಹೋಗ್ ಮೊದಲು ಹೋಗಿ ತೊಂಬ ಹೋಗ್.
ಆಗ ಎಲ್ಲರೂ
ಯಾಕೆ ಬಾ.
ಹೋಗು ಹೋಗು. ಏ ಅಲ್ಲಿ ಹೋಗು ಮೊದಲು ಹೋಗಿ ಎಟ್ಟಕ್ ಹೋಗ್ಲಕ್ ಹೋಗು. ಅದು ಟ್ರಕ್ ತಂದಿಸಿ ನೋಡಿ ಹೋಗಿ ತಂಬ ಹೋಗಿ ರೊಕ್ಕ ಅದ್ರಾಗ.
ಹಾ ಬಾ ಬಾ ಗೊತ್ತ ಬಾ.
ಬಾಳ ಅನಿಸ್ಬೇಡ, ಫೋನ್ ಪೇ ಮಾಡ್ದು.
ಹಾಯ್ ಫ್ರೆಂಡ್ಸ್, ನಿಮ್ಗೆ ನಗಸೋಕಂತ ಈ ವಿಡಿಯೋ ಮಾಡಿದೀವಿ. ಎಲ್ರ ತಪ್ಪಿದ್ದಲ್ಲಿ ಕ್ಷಮೆ ಇರ್ಲಿ. ಕಷ್ಟಪಟ್ಟು ನಿಮ್ಗೆ ನಗಸೋಕಂತ ವಿಡಿಯೋಗಳನ್ನ ಮಾಡ್ತಾ ಇದ್ದೀವಿ. ವಿಡಿಯೋಗಳನ್ನ ಎಲ್ರು ಪೂರ್ತಿಯಾಗಿ ನೋಡ್ರಿ. ನಿಮ್ಗೆ ವಿಡಿಯೋ ಇಷ್ಟ ಆದ್ರ ಶೇರ್ ಮಾಡ್ರಿ.
ಹಾಗೆ ಸಬ್ಸ್ಕ್ರೈಬ್ ಕೂಡ ಮಾಡ್ರಿ, ಪಕ್ಕದಲ್ಲಿರೋ ಬೆಲ್ ಗಂಟೆನೂ ಒತ್ತಿರಿ, ನಿಮಗ್ ನೋಟಿಫಿಕೇಶನ್ ಬರ್ತಾವ.
ಹಾಗೆ ಎಲ್ಲರೂ ಸಪೋರ್ಟ್ ಮಾಡ್ರಿ.
ಲೈಕ್ ಮಾಡ್ರಿ, ನಿಮ್ಮ ಕಮೆಂಟ್ ಮುಖಾಂತರ ನಿಮ್ ಏನಿರ್ತಕ್ಕಂಥ ಅನಿಸಿಕೆಗಳನ್ನ ತಿಳಿಸ್ರಿ.
ನಮಸ್ಕಾರ ಎಲ್ಲರಿಗೂ.
ಎಷ್ಟಾತವ? ಎಷ್ಟ್ ಕಿಲೋ ಆತವು?
ಒಂದ್ ಎರಡ್ ಎರಡ್ ಕಿಲೋ ಕುಂಡಿರ್ತಾವ, ಒಂದ್ ಫುಲ್ ಪಾರ್ಟಿ ನೋಡೋಣ ಅವನು.
ಒಂದ್ ಸಾಲ್ತವ?
ಹಾ.
ದನ ತಿಂದ ಮಗನ, ನಿಂಗೆ ಒಂದ್ ಸಾಲ್ತದ? ನಿನಗೇನು ಮಾತೇನ, ಇನ್ನೊಂದ್ ಎರಡು ತರ್ತಿದೆವು.
ನೀ ಕ್ವಾಣ್ ತಿಂದಂಗ ತಿಂತೀಯ, ನಾನು ಕುಡಾತೆ ಒಂದು.
ಎಲ್ಲ ಯಾರು ತುಸತಿದ್ದಿ ನಾವು, ಯಾಕ ಮಾತಾಡ್ತಿದ್ದು?
ಎಷ್ಟ್ ಮಾತಾಡ್ಲತ್ತಿದಿ ನಾನು? ಯಾವ ಇವ ಬೆಲೆ ಯಾರು ಓದ್ತೀನ? ಬಂದ್ ಬಂದ್ ನೋಡು, ಅವನು ಬಂದೆ ಮಾತ್ ನೋಡು.
ಯಾರು? ಏ ಎರಡು ಜಲ್ದಿ ಬಂದ್ ಇವನು.
ಏ ಫುಲ್ ಈಗ ಪಾರ್ಟಿ ನಡ್ದದ. ಮತ್ ಮಾಲ್ ತಂದ ಮಾಲ್ ತಂದ್ ಓಲೆ ಮಾಲ್ ಮತ್ತಾರ
ಮನುಷ್ಯ ಇದೆ ಅಂತ ನನಗೇನೈತಿ ಓ ಹಿಂಗ್ಯಾಕ್ ನೀ
ತೋಟಿಗೆ ಹೊಡಿತು, ಯಾ ಮಾಡ್ಲಿ ನಾರೇ.
ಮೊದಲೇ ತರ್ಲಾಕ ರೊಕ್ಕಿಲ್ಲ, ನಾವು ಪಟ್ಟಿ ಹಾಕಿಸಂದ್ರ ಇದು ಮಾಡ್ಲತ್ತಿದೇವ್, ಇದ್ದು ಬಾಟ್ಲಿ ಹೊಡೆದಿಲ್ಲ ಮರ. ನೀ ಯಾನ್ ಮನುಷ್ಯ ಇದೇನ ಯಾನಿದ್ದಿ?
ಅಪ್ಪ ಬಾಟ್ಲಿ ಒಂದು ಹಡ್ಸಲ ಕೋಳಿ ಎಲ್ಲ ನೀನು ಅವನು ಇದು ಇವ್ನು ಮೊದಲು ಹೆಟ್ರು ಇವನಿಗೆ.
ಏ ಕೋಳಿ ಏನ್ ಆಡಿಸ್ತಿ ಬಾರೋ ಮರ, ಬಾಟ್ಲಿ ಹೊಡೆದಾನು ಅವನು ಐವತ್ ರೂಪಾಯಿ ಪಟ್ಟಿ ಹಾಕಿಸಂದ್ರ ಇದ್ದು ಬಾಟ್ಲಿ ಹೊಡೆದ ದೋಸ್ ರೂಪಾಯಿ ಬಾ ಮೊದಲು ಬಾಟ್ಲಿ ಹೊಟ್ಟು ನಿನಗೆ.
ತಗೋ ಈ ಕಡೆ ತಗೋ.
ಬಿಡ್.
ನಿನಗೆ ಐವತ್ತು ರೂಪಾಯಿ ಕೊಡ್ತೀವಿ ಬರ್ರೆ.
ಏ ಏ ನಿಮ್ ಮಾಲ್ ತಂದ್ ಕೊಡ್ತೀನಿ ಬಿಡು.
ಏ ತಮ್ಮ, ಏ ತರ್ತಾನ ತಡಿ ತಡಿ, ತಮ್ ತಮ್ ಬಿಡು.
ಎಲ್ಲಿ ಮಾಡ
ಏ ಬಿಡು ಬಿಡು, ತರ್ತಾನ ಬಿಡು, ಏ ತಮ್ ಬಿಡು, ಏ ಬಿಡು ಬಿಡು, ಏ ಬಿಡು ಬಿಡು, ತರ್ತಾನ ತಡಿ.
ನಿನ್ನ ಯಾರ್ ತಂದು ಕೊಡ್ತೇವ?
ನಿಮ್ ಮಾಲ್ ನಿಮ್ ತಂದ್ ಕೊಟ್ರೆ ಸಾಕಿಲ್ಲ.
ಹೊಡೆದ್ ಬಿಟ್ಟೆ ಅದೆಲ್ಲ.
ತರ್ತದಮ್
ಹೋಗ್ ತೊಂಬ ಮೊದಲು.
ಹೋಯ್ ತರ್ತದ, ಯಾಕೆ ಕೊಡ್ತೀವಿ ತರ್ತಾ ನಿಮ್ ಮಾಲ್ ಅಲ್ಲ
ಏನದ? ಏ ಹೊಡೆದ್ ನೀನು ಹೊಡೆದ
ಏ ಬಿಡು, ಏ ನಿಮ್ಮ ಮರಚ್ ಮಾತಾಡೋದು ಹೇಳ್ತಿಲ್ಲ, ಏ ನಡಿ ತೊಂಬ ಹೋಗ್ ಮಾಲ್ ಮೊದಲು.
ತರ್ತಾ ಹೋಗ್ರಿ.
ಏ ತೋರ ಅದಾರ ಎತ್ತನು.
ನಾವು ನಾವು ನನಗೆ ಹೊಡೆದಾರ್ಲಿ ಇವ್ರೊಬ್ರು. ನಾ ಈಗ ಫುಲ್ ಟೈಟಿ ಆಗಿ ಬಂದಿದ, ಅವ್ರಿಗೆ ಇದೊಂದು ಕೊಡ್ತಾ ಎಷ್ಟು ಉಣ್ಣದ. ಅದ್ರ ನನ್ನ ಹುಡುಗಿ ಒಬ್ಬ ಬಿಟ್ಟು ಹೋಗ್ಯಾಳ. ಹ್ಮ್ ಸಾರಾಯಿ ಶೀಶೆಯಲ್ಲಿ ನನ್ನ ದೇವಿ ಕಾಣುವಳು, ಸುಮಬಾನವೇ ಅವಳಾಗುತ್ತ ನನ್ನ ದೇಹ ಸೇರಿದಳು, ಉಸಿರಾಟಕ್ಕೆ ವಿಷವಾಗುತ್ತ ನನ್ನ ಜೀವ ಹೀರಿದಳು. ಓಹೋ ಆ.
ಮೊದಲೇ ರೊಕ್ಕಿಲ್ಲ, ಹತ್ತತ್ತು ರೂಪಾಯಿ ಇಪ್ಪತ್ ಇಪ್ಪತ್ತು ರೂಪಾಯಿ ಪಾರ್ಟಿ ಮಾಡೋದ್ ನಡ್ದ, ಅದ್ರಾಗ ಇದ್ದು ಬಾಟ್ಲಿನ ಹೊಡಿತದ ಹೋಸ್ಕೊಂಡಿದ್ದು.
ಶಾಣೆ ಅದ ಅದಕ್ಕ ಅದಕ್ಕ ಯಾ
ಇದು ಹೋಗ್ಯ ಯಾವ ಬರ್ತದ ಯಾರಿಗೂ ನಾವು ನಾವು
ಏ ಅದು ಬರ್ಲಕ್ಕೋ ಬಂದಾಗ ಮತ್ ನೋಡಕ್ ಬರ್ತದ. ಜರ ಜರ ಎತ್ ಹೋನು.
ಎತ್ತುನತಿ ಅನ್ಕ.
ಹ್ಮ್ ಮತ್
ನೀರು ನೀರ
ಏ ನೀರ ಈಗ ಮಾವ ನೀರ್ ಹಾಕಿ ಕುಡಿನ, ಈ ನೀರ್ ಹಾಕಿ ಕುಡ್ಲಾರ ಹಂಗೆ ಕುಡು. ಸುಕ್ಕನ್ ಹೊಡಿನ ಇಬ್ರು ಕುಡಿ.
ರಾನ್ ಎತ್ ಬಿಡ್ನತಿ.
ಹೊಡಿ ಚೇಸ್ ಮಾಡದ. ಏ
ದೋಸ್ತ ಬೆಂಕಿ ಹತ್ತದಂಗ ಆತತಮ್ಮ.
ಬಾಕರಾಗ್ಯದ ಜನ ನೀರ್ ಹಾಕ್ತೇವೆ ನೋಡು.
ನೀರು ತರ್ಲಿಕ್ಕ ಅವನೇ ತರ ನೀರಿನ ಕಣ್ಣು ಮುಚ್ಚಿ ಎತ್ತಿ ಬಿಡು ಇನ್ನೊಮ್ಮೆ.
ಬೇಡ ಉರ್ಲಿಕ್ಕ.
ಎತ್ತಿ ಎತ್ತಿ ಬಿಡು, ಒಂದೇ ಒಂದೇ ಕಡತಿಗೆ ಎತ್ತಿ ಬಿಡು.
ಏ ನನಗಾರ ಹೋಗ್ಲ
ದೋಸ್ತ ದೋಸ್ತ ಯಾವ ಬರೋ ಏನ
ಬಂದೆ ನೋಡ, ಅಲ್ಲಿ ಬರೋದು ಅವನೇ ಅವನೇ ಇಲ್ಲ ಇವನೇನ.
ಬಂದ್ ಯಾವ ಊರ್ ದೋಸ್ತ ನೀರು.
ಆಕ್ಯಾ ಬಿಟ್ಟೆ ಕುಡ್ಲತ್ತೀರಿ ನನಗ್ ಬಿಟ್ಟೆ.
ಏ ಎಲ್ಲ ಸಾಜ್ ಸಾಜ್ ಮಾಡಿಟ್ಟಿದೆವು.
ಏ ಬಾರೋ ಮರ, ನಿನ್ ಕರ ಕೂತೀವ್ ನಾವೆಲ್ ಕುಡಿಯಾನು ಗುಟ್ಟು ಗುಟ್ಟು ಕಿಸಿ.
ಬಾ ಬಾ.
ಅಗಳ ಅಗಳ ಹೊಡಿದಿರಿ ನಾನು.
ಏ
ಏಯ್
ಕುಡ್ದೆ ಬಂದು
ದೋಲಿ ಹೊಡತನವ ಯಾನೋ ನಿನ್ನ.
ಬಿಟ್ ಬಿಟ್ ಬಿಟ್ಟದಾರು ಕುಡಿತಿ ನನಗ್ ಬಿಟ್ಟು.
ನಿಲ್ಬೆ ಅಂದ್ರ ಬಿಟ್ ಕುಡಿದ.
ಮತ್ ಈಗ ಏನ್ ಮಾಡ್ಲತ್ತೀರಿ ಇಲ್ಲಿ ಇಬ್ರು ಕೂಡಿ?
ನೀನ್ ಸಾವ್ಕಾರು
ಸಾವ್ಕಾರ ಅಂದ್ ಪಂಪ್ ಹಾಕ್ಬೇಡ. ಏ
ನೀ ನಿಮ್ಮ ಮೊದಲೇ ಹೊಯ್ಕೊಂಡಿದಲ್ಲ ಒಲೆ ದಾರು ಕೂಡ ಬ್ಯಾಡ ಅಂತ ಹೇಳಿ ಅವ ಹಿಂಗ್ ಮಾಡ್ತಾನ ಗೊತ್ತೈತೆ ನನಗ.
ತಂದ ನೋಡ್ ನಿಮಗ.
ನೋಡು, ಸಾವ್ಕಾರ ಮಂದಿ ತತ್ತು, ಸಾವ್ಕಾರ ಮಂದಿ ಕೊಡ್ತಾರ, ನಾವು ಬಡವ್ರ ಮಂದಿ ಅಂದ್ರ ಕುಡಿತೇವು.
ಇಲ್ಲ ಹಾ ಬರೋಬರ ನಿಂದು ಬರೋಬರ.
ಒಟ್ಟ ಯಾರು ಏನು ಕುಡುದಿಲ್ಲ ಹೇಳ್ರಿ ಮೊದಲ. ನಾ ಮಾಡು ನಡಿ.
ದೋಸ್ತ ನೀವು ಬ್ರ್ಯಾಂಡ್ ಬೇಕಂದ್ರಿ ನಿಮಗ್ ನಿಮ್ ಬ್ರ್ಯಾಂಡ್ ತಂದದ, ನೀವು ಬ್ರ್ಯಾಂಡ್ ಕೊಡ್ರಿ, ನಾ ಅಂತೂ ಕುಡಿಯಲ್ಲ ಅದು, ನಮ್ಮ ಮಾಲ್ ನಮ್ಗಿರ್ಲಿ.
ಇದು ಅಗಳೇ ಬಿಡ್ತೀವಿ ಹೊಡೆದಿಟ್ಟ ಅಗಳೇ
ಯಾನ್ ಹಚ್ಚಿದೋ ನಿನ್ನ ಕುಡತ್ತ ನಿನಗ?
ಕುಂಡ್ರಲ್ಲ, ಸೀದಾ ಕುಂಡ್ರಲ್ಲ. ಈ
ನಾವು
ಏ ಹಿಂಗ್ಯಾಕ್ ಮಾಡತ್ತೀವೋ?
ಇಂಥ ಟೈಮ್ದಾಗ ಹಂಗೆ
ಕುಡ್ದು ಗಿಡದ್ ಬಂದಿ ನಾ ಕಡೆ ಹಿಂಗ್ಯಾಕ್ ಮಾಡತ್ತಿ?
ಎಲ್ಲೋಪ ನಾವು ವಾಸ ಕಟ್ ನೋಡಿಲ್ಲ ನೋಡಿ ಒಂದೇ ತಂದಿದ ಅಲ್ಲೆಲ್ಲಿ ಕೂಡಿಲಿ ರೊಕ್ಕ ಇಲ್ಲ ಮತ್ತೆ.
ಬಾಟ್ಲಿ ಬೂಚ ತಕೊಂಡ್ ಬಂದಿದ್ಯಲ್ಲ ಮತ್ತ.
ಇಲ್ಲ ಅದು ಬೂಚ್ ಬರ ಮುಂದ್ ಬಿತ್ತ ಹಾಗ ನಾವು ಹೋಯ್ತು.
ಇರ್ ಸೀದಾ ಕುಂಡ್ರಲ್ಲ ಬಾಯ್ಲಿ.
ಯಾನು ಬರೇ ವಾಸ್ ತಗೊಂಡೆ ನಿಶೆ ಇರೋದೆ ನೀವು ಹಂಗೆ ನೀ.
ಹೇಳು ಹೇಳು ನಾವು ಇದು ಒಣಗಿ ಮಾಡಿ ನಡಿ ಹೇಳು.
ಜರ್ ಜರ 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 ತೋಡ್ಲಲ್ಲ.
ತಡ ಆತ ತಡ ಆತ ನಡಿ ಹೇಳು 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 ಬಾ
ಏ ಹೇಳು ಹೋಯ್, ಯಾಕ್ ಮಾಡತ್ತ ನೀವ?
ಏ ಮಾಲ್ ತಂದ ಕೊಯ್ಲಿ.
ಹೇಳು. ನಾವ್ ಇಬ್ರು ಇಬ್ರು ಕೂಡಿ ಒಣಗಿ ಮಾಡಿ ನಡಿ.
ಏಯ್ ವರ್ಷ ಹಿಡಿಯ ಕಾಲ್ ಹಿಡಿಯ, ನಾವು ಇಡುನಿ ಚಂಡ್ ಇಡುನಿ ಚಾಲಲ್ಲ ಹಾಕ್ತಾವ.
ಹಾ ತೋ ಇದು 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 ಕಟ್ತೇನ ಅದು.
ಅದು ಹಿಡಿ, ಅದೇ ಹಿಡಿ, ಸೀದಾ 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 ಕೈ ಕೈ
ಹಾ ಒತ್ ಹಾ ನೀ ಅದಕ್ ಬಿಡು, ಗೋಣ್ ಹಿಡಿ ಒಂದ್ ಕೈಲಿ
ದಮ್ ದಮ್ ಉದ್ದಿದ ಕಾಲ್ ಕೊಟ್ಟು ಹಿಡಿ ಹಿಡಿ ಚಂಡ್ ಹಿಡಿ, ಸೀದಾ ಕೈ ತೆಗಿನಿ, ಕೈ ಮೇಲೆ ಬಿದ್ದಿತ್ತು.
ಹಿಡಿ.
ಏಯ್ ಉರಿ ಚಂದ ಹಚ್ಚೋ. ಏಯ್
ನೀ ಚಲತ್ತದ ಜರ ಸಮಾಧಾನ ತಿರುಗಿಸು.
ಅವ- ಅವಾಜ ಕುಡ ಅವಾಜ ಅವಾಜ್ ಮಾಡ.
ಏ ಯಾಕೆ
ಏಯ್
ಏಯ್
ಕತ್ತಿರ್ತಿರೋ ಏನು?
ನಿನ್ನ ಆಗಾಳೆ ಗಪ್ ಬಿಟ್ಟಿದ್ ನಿನಗೆಲ್ಲ ಲತ್ತಿರ್ತಿತ್ತು ನೋಡಿ.
ಆಗಾಳೆ ಹೊಡೆದಿನಿ, ಈಗ ಫುಲ್ ಆಗಿದ್ನ. ಈಗ ಬರೇ ಕೈ ಹಚ್ಚ, ನೀನ್ ಹಸಿದೈತಿತ್ತ ನಿನಗ ಹಸಿದು.
ನೀ ಎಲ್ಲಾರು ಒಂದ್ ಬೂತ್ ಹೊಡೆದಿರ್ಬೇಕು, ಒಂದ್ ಎತ್ತಿದ ಮಗನ.
ನಿನ್ನ ಅಲ್ಲೇನ ಮಂದಿ ಎತ್ತಿ, ನಾ ಎರಡ್ ಎತ್ತಿ ಮಂದಿ ಅಲ್ಲಿ ಹೋಗಿ.
ಹಾ, ಒಂದ್ ಎತ್ತಿದತ್ತ ನಿನಗೆ ಎತ್ತೆ ಬಿಡ್ತೀನ. ಏ ಹೇಳೋ ಅವನಿಗೆ,
ನೀನ್ ಅರ್ಧ ಅರ್ಧ ಬೂಚ್ ಕುಡ್ದು ಎಟ್ ಹಡ್ಸ್ಲತ್ತಿರೋ ಲೇ ನೀವು? ಕುಡ್ದಟ್ನ ಬರೇ ಮುಕ್ಳೆ ಹಾಕೋತೀನಿ, ಇದು ಕಿವಿ ಹಾಕೋತೀನಿ. ಎಟ್ ಮಾತಾಡ್ಲತ್ತೀರಿ?
ಮುಕ್
ಯಾನ್ ಸುದ್ದಿ?
ಇವ ಮುಕ್ಳೆ ಹಾಕೋತ ನೋಡು ನೋಡಿ ಇವ ಮಾಲ.
ನಿಂದ ಆದ ಮುಕುಳ್ಯಾರೆ.
ಕಿವ್ಯಾಗಲತ್ತಿ ಕಿವ್ಯಾಗ ನಿಮ್ಮ ಕಿವಿನೂ ಔಟ್ ಆಗ್ಯಾವ ಈಗ ನಿಷೇಧಾಗ ಯಾನು.
ಹ. ಏಯ್ ಇರ್ಲಪ್ಪ.
ಏ ಮಾತ್ ಮಾತಾಡ್ತಿ ಮಾತೇನ್
ಏಯ್ ಬ ಏಯ್ ಬರ ಬರ ಉರಿ ಹತ್ತು ಪಟ್ನೆ ಅಡಿಗೆ ಮಾಡಿ ಊಟ ಮಾಡ್ಬಿಡು.
ಹಚ್ಚಿದು.
ಏ ಆಯ್ತಿಲ್ಲೋ ಮರ, ಎಷ್ಟೊತ್ತನ ಕುದ್ದ ನೋಡಿ ಅದನ್ನ ತೆಗೀರಿ. ಗಸ್ತ ನೀವು ಊಟ ಮಾಡು. ಮೊದಲ್ ಮಾಲ್ ಹೊಡಿಬೇಕು ಏನ
ಹಾ, ನಡ್ರಿ ಹಾಗ್ಯಾ ಎದ್ ಮಾಲಿಗೆ ಹಚ್ಚುನು
ಹ.
ಅಲ್ಲಿ ಮಾಲ್ ಇಟ್ಟಿರೋ ಏನೆಲ್ಲ ಆಗಿ ಮಾಡ್ರಿ ನೀವೇ ಇಬ್ರು.
ಊಟ ಮಾಡು.
ಏ ಇಟ್ಟದೋ ಇಟ್ಟದ ಏನ ಆಟ ಅದಲ್ಲ ಮಾಲ.
ಬಿಡು. ಏಯ್
ನಡಿ ಎತ್ರಿ ಎತ್ ಬೊಗೊಂಡ್ರಿ ಎತ್.
ಏಯ್ ಸಮ, ಏಯ್ ಸಮ
ಏ ನೀ ಎತ್ತ ಒಗದ ಬೊಗಣಿ.
ಏಯ್
ಜಮದಾನ ಎಸ್ ಸರಿ ನೀನ್ ನಾ
ದಮ್ ದಮ್ ಕುದಿಲ್ ದಮ್ ಎತ್ತಬೇಡ
ನಾ ತಗೊಂಬತ್ತೀನಿ ಅಟ್ಟೆ.
ಕುಡತ್ತೆ.
ಏಯ್
ಸೋಮ್ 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 ಕೊಂಡ್ರು ಒಟ್ಟ ಆವಾಜ್
ಏ
ನಿನ್ನ
ಮಾಡೋದ.
ಏ ನಾ ಏನ ಹೋಗ್ತೀನಿ ನೋಡು ಎದ್ದು.
ಕಡ್ದಿ ನಿನಗ.
ಅದೇ ಶಿಸ್ತು ಮಾಲ್ ಹೊಡೆದು ಶಿಸ್ತು ಊಟ ಮಾಡೋನು, ಜಗಳ ಆಡೋದಿಲ್ಲ ಯಾರು ಒಟ್.
ಹಾ ಏಯ್ ಇರ್ಲಕ್ಕ
ಹಾ
ಹೊಡೆದಾಡ್ರಿ ಕರೆ, ಜಗಳ ಆಡ್ಬೇಡ್ರಿ ನೀವು.
ಹ್ಮ್ ಅವ ನೋಡ ಎರಡು ಸೂರನು
ಹಾ ಇವು
ಸಾಕು ನನಗ ಸಾಕು.
ಮತ್ ಸ್ನ್ಯಾಕ್ಸ್ ಹೆಂಗ್ ಮಾಡೋ ಸ್ನ್ಯಾಕ್ಸ್?
ಏ ನನ್ನ ಮಾಲ್
ಏ ದೋಸ್ತ ಇಲ್ಲ.
ಹಿಂಗ್ ಸುಕ್ಕತ್ತೇನು ನಾವುನ.
ಏ ಆಸನ ಹಾಕ್ತಾನ ಅದ್ ತಿನ್ನಲ್ಲಕ್ಕವ ತೂಕ ನನಗ ಒಂದ್ರ
ಏಯ್
ಏ ಯಾಗ ಮಾಡ್ಬೇಡ್ರಿ ಸುಖ ಹೇಳ್ತ ನಮ್ಗೂ ಹೇಳ್ರಿ.
ಇಟ್ಟದ ಇಟ್ಟದ ಇಟ್ಟದ.
ನೀ ನೀ ಅದೇ ತಿನ್ನು.
ನಮ್ ಮಾಲಿನ ಸಂಗಟ ಅದು ಹೋಗಲ್ಲ, ಮಾಲಿನ ಸಂಗಟ ಕಾರ್ ಸುಕ್ಕನೇ ಬೇಕು, ನಾವು ಇದೇ ಬೇಕು.
ಏ ತುಸ್ ಅರ್ಧ ತುಸು ತುಸು ಏ ಸಾಕು.
ಅಟ್ಟೆ ಒಂದೇ ಪೀಸ್.
ಏ ಚೇಸ್ತರು ಏ
ಚೇರ್ಸ್. ಯಾ ಹೊಲಸದು ಮಾಲ. ಸ್ನ್ಯಾಕ್ಸ್ ತೋ ಸ್ನ್ಯಾಕ್ಸ್.
ಹ್ಮ್
ಭಾರಿ ಮಾಡಿದ ಅಡಿ ಬಾಯ್
ದೋಸ್ತ ಸ್ನಾಕ್ಸು.
ಬಾ ಬಾರಿ.
ಹ್ಮ್
ಏಯ್ ಯಾತ್ರೋ ಬಡ ಬಡ ಜಗದಾಗ ಯಾರು ಕುಡಿತಾರ? ನೀವೇ ಕುಡಿತೀರಿ. ಈಗ ಊಟ ಮಾಡುವ ನಮಗ್ ಹೊಸವಾಗ್ಯಾವ ಮೊದಲ.
ನೀ ನೀ ತೋ ಮಾರ ಮೊದಲ್ ನೀ
ಅದು ಏಯ್ ಅದ
ಇವು ಒಂದ್ ಉಸುಲ್ನಾಗ ಎತ್ತಿನ ಇಂತ ನಂದ್ ಹೇಳ್ಬೇಡ್ರಿ ನೀವು. ನೀವ್ ಎತ್ರಿ ಮೂರ್ ತಾಸ್ ಗಟ್ಲಿ ಎತ್ತಂಗಿಲ್ಲ ನೀವು. ಇವ್ ನೋಡ್ತಾನ ನಂದ್ ಎತ್ತುದು ನೀವು.
ದೋಸ್ತ
ಏ
ನೀ ಬೇಕು ನನಗ, ದೋಸ್ತಿ ಬೇಕು ದೋಸ್ತಿ.
ಏ ಇಲ್ಲ, ನೀ ತಿನ್ನು.
ಹಿಡ್ದಾಮ್ ಹಾಕ್ಬೇಡ, ಹೋಗಲ್ಲ.
ತಿನ್ನು, ನಿನ್ನ ನಿನಗೆ ಹೆಚ್ಚಿಂದೇನು ಬಾಡೆ.
ಏಯ್ ನೀವ್ ಏನ್ ಗಣಸರ್ ಗಣಸರ್ ಲವ್ ಮಾಡೋರಂಗ್ ಮಾಡ್ಲತ್ತಿರಲ್ಲ, ಹಿಂಗ್ಯಾಕದು ಪೀಸ್ ತಳ ಚಲತ್ತಾವ ಮಾ ಬಾಯ ಹಾಕೊಳ್ಳೋದು. ಕುಂಡ್ಯಾಗ ಹಾಕೋರಿ, ಕುಂಡ್ಯಾಗ ಕೈಗಳು ಕುಂಡ್ಯಾಗ ಹೋಗ್ಯಾವ ನಿಮ್ ಕೈಯ.
ಏ ದಮ್ ನಿಮ್ ಮಾಲ್ ಹಚ್ಚ ನೀನ್ ನೋಡ್ಕೊಂಡ್ ನಾವು.
ಏ ನೀ ಗಪ್ಕೊಂಡ್ರು ಆವಾಜ್ ಮಾಡ್ಬೇಡ.
ಬಾಯಾಗ ಪೀಸ್ ಹಾಕ್ತಾರತಿವ್ರು, ನಿಮ್ಮಂಗ ಚಕಗಳು ಮಾಡಲ್ಲ.
ಹೆಚ್ಚಿಗೆ ಮಾತಾಡ್ದಿಲ್ಲ ನಾನು. ಅದೇ ಸುಮ್ಮ ಶಾಂತ ಅಟ್ಟೆ.
ದೋಸ್ತ ಆಯ್ತೇನಿಲ್ ಮಾಲ್
ಇನ್ನೊಂದು ಪೆಗ್ಗದ.
ಚೇಸ್ ಮಾಡಿ ನಮ್ಗೆ ಚೇಸ್.
ನೋಡಿ ನಾ ಊಟ ಮಾಡಿಲ್ಲ.
ಸಮ.
ಏ ಒಣಗಿ ನೀಡ್ತೀರ ಇದೇ ಮಾಡ್ತಿರೋ? ಊಟ ಮಾಡೋಣ ಹೊಸೋಗ್ಯವ.
ಏ ನೀಡದ ಸುಮ್ ಶಾಂತ ಕೊಡು.
ದೋಸ್ತ್ ನೀ
ನಾನ್ ನೀಡ್ತ ನೀಡ್ತ ದೋಸ್ತ, ನೀ ರಿಸ್ಕ್ ತಗೋಬೇಡ.
ಏ ನಾ ಸುಖ ಬಗೋಣಿ ಎತ್ಕೊಂಡು ಓಡ್ತೀನ ಹೇಳ್ತೀನಿ
ಆ ನೀ
ಏ
ನಾ.
ಏ ನೀ ಗಪ್ಕೊಂಡ್ರು ಮಾರಾಯ.
ನೀಡ್ ನೀಡ್. ಏ ಇದ್ರೆ ದೋಸ್ತ ಸುಮ್ ಕೊಡು ನೀಡ್.
ನೋಡು
ಸುಖ ತಿಂದು ಹೋಗ್ಬಿಡ್ತೀನಿ ಎಲ್ಲ ಮತ್ತೇನ. ಏನ್ರಿ ನೀವು ಹಿಂದಿಂದ ಅಳಸ.
ಸುಕ್ಕ ಭಾರಿ ಮಾಡಿ ದೋಸ್ತ್.
ಏ
ಇದು ಬೇಕಾ ನಾವ್ನ
ಇದು ಬೇಕು ದೋಸ್ತ.
ನೀ ಬಾ ಕೈ
ಅಯ್ಯ ಮಗನ ತಿಪ್ಪಿಸ್ತ ನಮ್ಮ
ಕೈ ಆದ್ರ ಚಲೋ.
ಕಡ್ದ ಬಿಡ್ತೀನಿ ಮಗನ.
ಹ್ಮ್
ಏಯ್ ಹಾಕನ್ ದೊಡ್ಡ ಪೀಸ
ಏಯ್ ಸೋಮ್ಕೊಂಡ್ರು ಸೋಮ್ಕೊಂಡ್ರು ಒಬ್ಬನೇ ತಿನ್ಬೇಕತ್ತೆ ನೀ.
ಹಾಕು ಸಮಾಧಾನ ತಿನ್ನಲ್ಲ. ಹತ್ತಿದ್ದೆ ತಿನ್ನೋದೀಗ.
ಅದೇನ್ ನೋಡ್ಲಕ್ ಇಟ್ಟದ ಅಟ್ಟೆಲ್ಲ ಮಾಡಿ
ಏ
ಇನ್ನ ಸೂರತ್ ಬರೋರೇನು?
ಹೇಳವನಿ ಹೇಳವನಿಗೆ
ಬರೋಣ ಏನ ಮಂದಿ.
ಹಾಕ್ ಬರ ಬರ ಹಾಕು
ಕಟ್ ಕಟ್ ಆಗ್ಲೇ ಬೇಡ.
ಏ ಕಟ್ಟ ನಾನು ಬೇಡ, ನಾನು ಬೇಡ.
ಹಾಕು
ನಿನಗ
ಹಾಕು ದೋಸ್ತ್. ಬಾ ನಿಶೆ ಇರ್ಲತ್ತವ ನಿನ್ನ.
ನಿಶೆ ಮಗನ ಅಟ್ಟ ಕುಡ್ದಿದಿ.
ಕುಡಿಯ ಮುಂದ್ ತಿಳಿಯಲ್ಲೇನು, ತುಸ್ ತುಸ್ ಕುಡಿಬೇಕಪ್ಪ.
ಹಾಕು ಜಲ್ದಿ ಹಾಕು.
ತೋರಿ ಚಪಾತಿ ತೋರ ದೋಸ್ತ, ಒಂದ್ ಚಪಾತಿ ತಾರ
ಸರಿ ಏಯ್ ಅವನಿಗೆ ಒಂದು ಕೊಡು ಅವನಿ.
ಒಂದೇ ತಾರ ಹೋನೇಳೆ ನಿನ್ನ ಕೋಡಿ.
ಹಾ
ಏ ಹಿಡಿಯೋ ಚಪಾತಿ ತಗೋ.
ದೋಸ್ತ್ ದೋಸ್ತ ದೋಸ್ತ
ಸಮಾಧಾನ ದೋಸ್ತ. ಉಪ್ಪು ನೋಡೋ ಉಪ್ಪು ಹೇಗೆ? ಏ
ದೋಸ್ತಿ ಬೇಕು, ಇದು ದೋಸ್ತಿ ಅಂತ.
ಒಗ್ಗೋ ಮತ್ ಚಾಲು ಮಾಡಿದ್ರ ಗಂಡ
ನಾನು ನಾನು ನೀವು ಅನ್ಕೊಟ್ಟೆ, ನಾನು ಮಗನ.
ಮತ್ ಗಂಡ ಅಂತ ನಾಟಕ ಚಾಲು ಮಾಡಿದ್ರಿ ಇವ್ರು.
ಇವಂದ್ ಯಾವ ನಡುವ
ದೋಸ್ತ ಹಿಡಿಯೋ ದೋಸ್ತ.
ಆ
ನಾ ಹೇಳಿದ ನಿನಗ ಬಗೋಣಿ ಚೆಲ್ತಾನೋ ಬಗೋಣಿ ಕೆಡುತ್ತಾನೋ ನಿನಗ ಹೈಕೊಂಡಿದ್.
ಏ ತೆಗಿ ತೆಗಿ.
ಏನು ಏನು ಮಾಡಲ್ಲ.
ನಿನಗ ಯಾನು ನಿನಗ ಮೆಟ್ ಗಿಟ್ಲೆ ಹೊಡ್ಲೆ ನಿನಗ ಕುಡಿಸ್ಬೇಡ ಹೋತ್ ಹೇಳಿದ್ ನಿನಗ ಭವಾನಿ ಮದೇ.
ಅವು ನಿನ್ನ ಅವನ ಅಟ್ಟ ಕುಡ್ದಿದ್ದಿ ಹೋಳಿ ಎಲ್ಲ ಚಲ ಬಿಡ್ತಿದ್ಯಲ್ಲ.
ಏ ಇಲ್ಲ, ಏ ಏನ ಯಾರು ತಂದ್ರು ಏನಾಗಲ್ಲ. ನಿನ್ನ ಹೋಮ್ ಹೋಮ್ ಮಜಾ ಮಾಡ್ಲಕ್ ನಿನಗ್ ಗೊತ್ತಾಗಲ್ಲ.
ಏ
ಓ ಕೊಡಿ.
ಹೊಯ್ಕೊಳಗತ್ತದ ಹೋ ನಿನ್ನ.
ಏ ಗಪ್ಪು. ಏಯ್ ದಂಗಲ್ ದಂಗಲ್ ಯಾರು ಮಾಡೋದಿಲ್ಲ.
ಏ ಸೋಮ್ ಯಾನ್ ದಂಗ ಸೋಮ್ ಊಟ ಹ್ಮ್ ಊಟ ಮಾಡ.
ಹಾ, ಊಟ ಇನ್ನು ಊಟ ಮಾಡೋ.
ನಮ್ಮ ಊಟ
ಹಾ, ಊಟ ಮಾಡೋದು ನೋಡಿ. ಹಾ, ಏ ಅದ
ನಿನ್ ಪೀಸ್ ಆಗ್ಲೇನು? ಹ್ಮ್
ಏ ನನಗ ಹಾಕ್ ಹೋಯ್ಲಿ ಬರೀ ನೀವೇ ತಿನ್ಲತ್ತಿಲ್ಲ ಇಬ್ರು.
ಆಟ ಹಾಕ್ಯದಲ್ಲ ಹೋ ನಿನಗ.
ಏಯ್
ನಮ್ ದೋಸ್ತ ಇವ ಬೇಕು ನಾನು.
ಆರಾಮಾಗಿ ಉಂಡು ಹೋದ, ಒಟ್ಟ ಜಗಳ ತೆಗಿಯಲ್ಲ.
ಹಾ
ಹಾ, ಒಟ್ಟ ಸಮಾಧಾನ ಊಟ ಮಾಡು. ಏನು ನಾ ಇದ್ದ ಯಾ ದುನಿಯಾ ಅಲ್ಲಿ ಹಿಂದ ನಾ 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 ನೀ ಒಟ್ಟ ಅಂಜಬೇಡ.
ಇವ ಸುನಿ ಅವನು.
ಏ ಮೊದಲು ಗೊತ್ತು ಮರ ದುನಿಯಾ ಏನ್ ಮಾಡ್ತಿ?
ಕೂತಿದ ಇಲ್ಲಿ ನನ್ನ ನೆಲ ಕಡ್ಡ ಬುಡ್ಡ ಅದು.
ಏಯ್
हे भगवान, तेरी लीला अपरंपार है।
ಖಾರ ಅವರ.
ಸಮಾಧಾನ ಸಮಾಧಾನ ತಗೋ,
ಖಾರ ಆಗಿಲ್ಲ ನಿಮ್ಮ ಮಾಲೆ ತೆಗದ ಖಾರ ಎಲ್ಲ ಆಗ್ಯದ. ಖಾರ ಎತ್ತಲ್ಲ ತಿನ್ನ ಖಾರ ಹತ್ತಲ್ದ ನನಗ.
ಸಮಾಧಾನ ಸಮಾಧಾನ ಒಟ್ಟೆ.
ಒಣಗಿ ಖಾರ ಹತ್ತ ನಿಮ್ಗ ಖಾರ ಅಂದ್ ನೋಡ್ಕ ಒಣಗಿ ಖಾರ ಖಾರ ಹಾಕೊಂಡ್ ತಿಲ್ಲ ತಿನ್ನ.
ಏಯ್ ನಾ ನಾನು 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 ಏ
ಏ ದೋಸ್ತ್ ಹಂಗಿಲ್ಲ, ದೋಸ್ತಿ ಮೇಲೆ ಆಣೆ ನೋಡು.
ಏ
ಏ ಹಂಗ ಚಂದ ಉಂಡು ಹೋಗೋದಿಲ್ಲ. ಹಾ ಹಾ.
ನೀವು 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 ಏ ನಾವು ಬಿಡ್ತೀನಿ. ಏ ಇಲ್ಲಿ ಬಾ.
ಸಾಯ್ತದ ಹೋದು ಕಾರ್ಕೊಂಡು ನಿನಗೆ ಹೇಳಿದನ.
ಏ ನಾ ನನಗೆ ಉಣಲ್ಲ, ನಾ ಅವನಿಗೆ ಕರ್ಕೊಂಡ್. ಏಯ್ ಏಯ್
ಅಯ್ಯೋ
ಏಯ್ ನಾವು ಯಾರು ಹೋ ಮನೆ ಹೋ
ಮಾಲ್ ಮಾಲ್ ಭಾಳ ಹೆಚ್ಚಾಯ್ತು.
ಮಗ ಕೂಡೆ ಬಾ.
ಅಯ್ಯೋ
ಕೈ
ಅಯ್ಯೋ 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 ಮನೆ ಹೋಗ್ ನಡೀರಿ, ಮನೆ ಹೋಗ್ ನಡಿ.
ನನ್ ಬ ನನ್ ಬರ್ಲತ್ತ ಇಲ್ಲ.
ನೀ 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 ಬೇಕು ನನ್ನ ದೋಸ್ತ. ನಡಿ.
ಸಮ ಖಡ ಖಡ ಖಡ.
ಅಯ್ಯೋ
ಚಪ್ಪಲ ಶಪ್ ಚಪ್ಪಲ್ ಚಪ್ಪಲ.
ಏಯ್ ಯಾರ ಬೇಡ ನಡಿ, ಸುಮ್ ನಡಿ. ಮುಂದೆ ಎಮ್ ಎಲ್ ಬಂದ್ರೆ ಅವ್ನಿಗೆ ಬಿಡೋದಿಲ್ಲ, ಯಾರಿಗೂ ಬಿಡೋದು.
ಏ
ಕಲಾಸ್ ಕಲಾಸ್ ಮಾಡ್ಬಿಡು.
ಅವನವ್ನು ಕುಡಿಬೇಡ ಅಂದ್ರ ಕುಡ್ದು ಕಾರ್ಕೋತ್ ಹೇತ್ಕೋತ್ ಹೋದು ನೋಡು ಅವನು. ಮಳಿ ಬೇರೆ ಬರಂಗದ. ಅವನು ನಾರು ಉಂಡು ಹೋಗ್ತೀನಿ ನೀನು ಸೊಕ್ಕ ಎಲ್ಲ ಆಗಿ ಮಾಡಿಬಿಟ್ಟು ಹೋಗ್ತೀನಿ ನೀನು ಒಬ್ಬನೇ. ಅಬ್ಬಾ, ಅವನವ್ನು ಹೋರಿ ಹೋರಿ ಮುಂಡೆ ಬರ್ತಾನ ಒಬ್ಬನೇ.